J H Kannada stories ಈ ಚಾನೆಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಕತೆ ಬಂದು ಪಂಚತಂತ್ರದ ಮಿತ್ರಯೋಗದಿಂದ ಆಯ್ದ ಕತೆ ಕಾಗೆಗಳು ಮತ್ತು ಗೂಬೆ. ಈ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಕತೆಗಳನ್ನು ನಾನು ಹಾಕ್ತಾ ಇರ್ತೀನಿ, ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ. ಬನ್ನಿ ನೋಡೋಣ. ಈ ಕಥೆಯು ಮಿತ್ರಭೇದದ ತಂತ್ರವನ್ನು ಶತ್ರುಗಳ ವಿರುದ್ಧ ಹೇಗೆ ಬಳಸಲಾಯಿತು ಎಂಬುದನ್ನು ತೋರಿಸುತ್ತದೆ. ಕುತಂತ್ರದಿಂದ ಶತ್ರುಗಳ ವಿಶ್ವಾಸಗಳಿಸಿ ಅವರನ್ನು ನಾಶಪಡಿಸುವುದು ಈ ಕಥೆಯ ತಿರುಳು. ಒಂದು ದಟ್ಟವಾದ ಅರಣ್ಯದಲ್ಲಿ ಒಂದು ದೊಡ್ಡ ಆಲದ ಮರದ ಮೇಲೆ ಮೇಘವರ್ಣ ಎಂಬ ಹೆಸರಿನ ಕಾಗೆಗಳ ರಾಜ ವಾಸಿಸುತ್ತಿತ್ತು. ಸಾವಿರಾರು ಕಾಗೆಗಳು ಅದರ ಆಳ್ವಿಕೆಯಲ್ಲಿ ನೆಮ್ಮದಿಯಾಗಿ ಜೀವಿಸುತ್ತಿದ್ದವು. ಅದೇ ಅರೆ ಅದೇ ಅರಣ್ಯದ ಒಂದು ದೊಡ್ಡ ಗುಹೆಯಲ್ಲಿ ಹರಿವರ್ಧನ ಎಂಬ ಹೆಸರಿನ ಗೂಬೆ ರಾಜ ವಾಸಿಸುತ್ತಿತ್ತು. ರಾತ್ರಿಯ ಸಮಯದಲ್ಲಿ ಗೂಬೆಗಳು ಹೊರಬಂದು ಬೇಟೆಯಾಡುತ್ತಿದ್ದವು. ಆದರೆ ಹಗಲಿನಲ್ಲಿ ಅವು ಗುಹೆಯೊಳಗೆ ಮಲಗುತ್ತಿದ್ದವು. ಕಾಗೆಗಳು ಮತ್ತು ಗೂಬೆಗಳ ನಡುವೆ ಶತಮಾನಗಳಿಂದಲೂ ತೀವ್ರವಾದ ವೈರ್ವ ವೈರತ್ವವಿತ್ತು. ಗೂಬೆಗಳು ರಾತ್ರಿಯಲ್ಲಿ ಕಾಗೆಗಳ ಗೂಡುಗಳ ಮೇಲೆ ದಾಳಿ ಮಾಡಿ ಅವುಗಳ ಮರಿಗಳನ್ನು ಕೊಲ್ಲುತ್ತಿದ್ದವು. ಅದಕ್ಕೆ ಪ್ರತಿಯಾಗಿ ಕಾಗೆಗಳು ಹಗಲಿನಲ್ಲಿ ಗೂಬೆಗಳ ಮೇಲೆ ದಾಳಿ ಮಾಡುವುದೆಂದರೆ ಕಷ್ಟವಾಗುತ್ತಿತ್ತು. ಏಕೆಂದರೆ ಗೂಬೆಗಳು ಹಗಲಿನಲ್ಲಿ ಚೆನ್ನಾಗಿ ಕಾಣಿಸುವುದಿಲ್ಲ, ಅವು ಗುಹೆಯೊಳಗೆ ಇರುತ್ತಿದ್ದವು. ಒಂದು ದಿನ ಗೂಬೆಗಳ ದಾಳಿಯಿಂದ ತತ್ತರಿಸಿದ ಕಾಗೆಗಳು ಮೇಘವರ್ಣನ ಬಳಿ ಬಂದವು. ಮಹಾರಾಜ, ಗೂಬೆಗಳ ಉಪಟ ಉಪಟಳದಿಂದ ನಾವು ನೆಮ್ಮದಿಯಿಂದ ಜೀವಿಸಲು ಸಾಧ್ಯವಾಗುತ್ತಿಲ್ಲ.
ಇದಕ್ಕೆ ಏನಾದರೂ ಮಾಡಲೇಬೇಕು ಎಂದು ಗೋಳಾಡಿದವು. ಮೇಘವರ್ಣ ತನ್ನ ಮಂತ್ರಿಗಳೊಂದಿಗೆ ಸಭೆ ಸೇರಿ ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ಯೋಚಿಸಿತು. ಚಾಣಾಕ್ಷ ಮಂತ್ರಿಯಾದ ಸ್ಥಿರಜೀವಿ ಎಂಬ ಕಾಗೆ ಒಂದು ಉಪಾಯವನ್ನು ಹೇಳಿತು. ಮಹಾರಾಜ, ನಾವು ಗೂಬೆಗಳೊಂದಿಗೆ ನೇರವಾಗಿ ಯುದ್ಧ ಮಾಡಲು ಗೆಲ್ಲಲು ಸಾಧ್ಯವಿಲ್ಲ. ನಾವು ಕುತಂತ್ರದಿಂದಲೇ ಅವರನ್ನು ಸೋಲಿಸಬೇಕು ಎಂದು ಹೇಳಿ ಒಂದು ಯೋಜನೆಯನ್ನು ರೂಪಿಸಿಕೊಂಡಿತು. ಅದು ತನ್ನನ್ನು ತಾನೇ ಗಾಯಪಡಿಸಿಕೊಂಡು ರಕ್ತಸಿಕ್ತವಾಗಿ ಕಾಗೆಗಳ ಗುಂಪಿನಿಂದ ಹೊರಹಾಕಲ್ಪಟ್ಟಂತೆ ನಾಟಕವಾಡಿತು. ಅದರ ಮಂತ್ರಿಗಳೇ ಅದನ್ನು ಬೈದು ಓಡಿಸಿದಂತೆ ವರ್ತಿಸಿತು. ಗಾಯಗೊಂಡ ಸ್ಥಿರಜೀವಿ ಕಾಗೆ ಗೂಬೆಗಳ ವಾಸಿಸುವ ಗುಹೆಯ ದ್ವಾರದ ಬಳಿ ಬಂದು ಬಿದ್ದಿತು. ರಾತ್ರಿಯಾದಾಗ ಗೂಬೆಗಳು ಹೊರಬಂದವು ಮತ್ತು ಗಾಯಗೊಂಡ ಕಾಗೆಯನ್ನು ನೋಡಿದವು. ಗೂಬೆಗಳ ರಾಜ ಹರಿವರ್ಧನ, ಅದು ನಮ್ಮ ಶತ್ರುಗಳ ಗುಂಪಿನ ಕಾಗೆ, ಅದನ್ನು ಕೊಂದು ಬಿಡಿ ಎಂದು ಆದೇಶಿಸಿತು. ಆದರೆ ರಕ್ತಲಿಪ್ತ ಎಂಬ ಹೆಸರಿನ ಗೂಬೆಯ ಮಂತ್ರಿಯು ಮಹಾರಾಜ, ತಕ್ಷಣ ಅದನ್ನು ಕೊಲ್ಲಬೇಡಿ. ಅದು ಬಹುಶಃ ನಮ್ಮ ಶತ್ರುಗಳಿಂದ ಹೊರಹಾಕಲ್ಪಟ್ಟಿರಬಹುದು. ಅದರ ಕತೆ ಕೇಳೋಣ, ಅದರಿಂದ ನಮಗೆ ಏನಾದರೂ ಲಾಭವಾಗಬಹುದು ಎಂದು ಹೇಳಿದರು. ಅದಕ್ಕೆ ಅರಿವರ್ಧನ ಒಪ್ಪಿಕೊಂಡಿತು. ಸ್ಥಿರಜೀವಿ ಕಾಗೆ ತನ್ನನ್ನು ತಾನೇ ಗಾಯಗೊಳಿಸಿಕೊಂಡಿರುವುದನ್ನು ತನ್ನ ಕಾಗೆಗಳ ರಾಜ ಮೇಘವರ್ಣ ತನ್ನ ಸಲಹೆಯನ್ನು ತಿರಸ್ಕರಿಸಿ ನನ್ನನ್ನು ಅವಮಾನಿಸಿ ಹೊರಹಾಕಿದೆ ಎಂದು ಸುಳ್ಳು ಹೇಳಿದ. ನಾನು ಈಗ ನಿಮ್ಮ ಶತ್ರುವಾಗಿದ್ದರೂ ಅವರನ್ನು ದ್ವೇಷಿಸುತ್ತೇನೆ. ನೀವು ನನಗೆ ಆಶ್ರಯ ನೀಡಿದರೆ ನಾನು ನಿಮಗೆ ಕಾಗೆಗಳನ್ನು ನಾಶಪಡಿಸುವ ಸಹಾಯ ಮಾಡುತ್ತೇನೆ ಎಂದು ನಾಟಕೀಯವಾಗಿ ಹೇಳಿತು. ರಕ್ತಲಿಪ್ತನ ಸಲಹೆಯಂತೆ ಆರ್ಯವರ್ಧನ ಸ್ಥಿರಜೀವಿಯನ್ನು ನಂಬಿ ತಮ್ಮ ಗುಹೆಯೊಳಗೆ ಆಶ್ರಯ ನೀಡಿತು. ಸ್ಥಿರಜೀವಿ ಗುಹೆಯೊಳಗೆ ವಾಸಿಸುತ್ತಾ ಗೂಬೆಗಳ ನಿದ್ರಿಸುವ ಸ್ಥಳಗಳು, ಅವುಗಳ ಸಂಖ್ಯೆ ಮತ್ತು ಅವುಗಳ ದೌರ್ಬಲ್ಯಗಳನ್ನೆಲ್ಲ ಕಂಡುಹಿಡಿಯಿತು. ಆ ಗೂಬೆಗಳ ಬಗ್ಗೆ ಎಲ್ಲವನ್ನೂ ತಿಳಿದುಕೊಂಡು ಒಂದು ದಿನ ರಾತ್ರಿ ಗುಹೆಯೊಳಗೆ ಸೇರಿಕೊಂಡಿದ್ದ ಸ್ಥಿರಜೀವಿ ತನ್ನ ಕಾಗೆಗಳ ರಾಜ ಮೇಘವರ್ಣನಿಗೆ ರಹಸ್ಯವಾಗಿ ಸಂದೇಶ ಕಳುಹಿಸಿತು. ಗೂಬೆಗಳು ಹಗಲಿನಲ್ಲಿ ಗುಹೆಯೊಳಗೆ ಮಲಗಿರುತ್ತವೆ. ನಾವು ಇನ್ನು ಒಂದು ದೊಡ್ಡ ಹೋಮದಂತೆ ಗುಹೆಯ ದ್ವಾರಕ್ಕೆ ಒಣಗಿದ ಕಟ್ಟಿಗೆಗಳನ್ನು ಮತ್ತು ಇತರ ಸುಡುವ ವಸ್ತುಗಳನ್ನು ಹಾಕಿ ಬೆಂಕಿ ಹಚ್ಚಬೇಕು. ಆಗ ಎಲ್ಲ ಗೂಬೆಗಳು ಉಸಿರುಗಟ್ಟಿ ಸಾಯುತ್ತವೆ ಎಂದು ಹೇಳಿತು. ಇದನ್ನು ಕೇಳಿ ಮೇಘವರ್ಣ ತನ್ನ ಎಲ್ಲ ಕಾಗೆಗಳೊಂದಿಗೆ ಸ್ಥಳಕ್ಕೆ ಬಂದು ಸ್ಥಿರಜೀವಿ ಹೇಳಿದಂತೆ ಗುಹೆಯ ದ್ವಾರಕ್ಕೆ ಒಣಗಿದ ಎಲೆಗಳು, ಕಟ್ಟಿಗೆಗಳು ಮತ್ತು ಇತರ ಸುಡುವ ವಸ್ತುಗಳನ್ನು ರಾಶಿ ಹಾಕಿ ಬೆಂಕಿ ಹಚ್ಚಿದವು. ಗಾಢ ನಿದ್ರೆಯಲ್ಲಿದ್ದ ಗೂಬೆಗಳು ದಟ್ಟ ಹೊಗೆ ಮತ್ತು ಉಷ್ಣತೆಯಿಂದ ಉಸಿರುಗಟ್ಟಿ ಸಾವನ್ನಪ್ಪಿದವು. ಅರಿವರ್ಧನ ಮತ್ತು ಅದರ ಮಂತ್ರಿಗಳೆಲ್ಲ ಬೆಂಕಿಗೆ ಬಿದ್ದು ಸಾವನ್ನಪ್ಪಿದವು. ಹೀಗೆ ಕುತಂತ್ರದಿಂದ ಮತ್ತು ನಂಬಿಕೆ ದ್ರೋಹದಿಂದ ಕಾಗೆಗಳು ತಮ್ಮ ಶತ್ರುಗಳನ್ನು ವಿನಾಶ ಮಾಡಿದರು. ಈ ಕಥೆಯಿಂದ ನಮಗೆ ತಿಳಿದು ಬರುವುದೇನೆಂದರೆ, ಶತ್ರುಗಳಿಂದ ಬರುವ ಯಾವುದೇ ಸಹಾಯದ ಆಫರನ್ನು ಅತ್ಯಂತ ಎಚ್ಚರಿಕೆಯಿಂದ ಪರಿಶೀಲಿಸಬೇಕು. ಕುತಂತ್ರವು ನೇರ ಬುದ್ಧಿಗಿಂತ ಹೆಚ್ಚು ಅಪಾಯಕಾರಿ ಆಗಬಹುದು. ಅತಿಯಾದ ನಂಬಿಕೆ ಅಥವಾ ಮೂರ್ಖತನವು ವಿನಾಶಕ್ಕೆ ಕಾರಣವಾಗಬಹುದು. ಈ ಕಥೆಯು ಮಿತ್ರಭೇದದ ತಂತ್ರವನ್ನು ಶತ್ರುಗಳ ವಿರುದ್ಧ ಹೇಗೆ ಬಳಸಲಾಯಿತು ಎಂಬುದನ್ನು ತೋರಿಸುತ್ತದೆ. ಕುತಂತ್ರದಿಂದ ಶತ್ರುಗಳ ವಿಶ್ವಾಸ ಗಳಿಸಿ ಅವರನ್ನು ನಾಶಪಡಿಸುವುದು ಈ ಕಥೆಯ ತಿರುಳು. ಈ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚು ಇದೇ ರೀತಿ ಕಥೆಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.